ಮತದಾರ ಬಂಧುಗಳು, ಕಾರ್ಯಕರ್ತರ ಒಂದು ಪರಿಶ್ರಮಕ್ಕೆ ಈ ಗೆಲುವನ್ನ ನಾನು ಕೊಡಲಿಕ್ಕೆ ಇಚ್ಛೆ ಪಡ್ತೇನೆ. ಕಳೆದ ವಿಧಾನಸಭಾ ಚುನಾವಣೆ ಆದಮೇಲೆ ಕಳೆದ 10 ತಿಂಗಳಿಂದ ವಿಶ್ರಮಿಸದೆ ಬೂತ್ ಮಟ್ಟದಲ್ಲೂ ಕೂಡ ನಮ್ಮ ಕಾರ್ಯಕರ್ತರ ಒಂದು ಪರಿಶ್ರಮ ಏನಿತ್ತು, ಮತ್ತೆ ಮೋದಿಜಿಯವರ ಒಂದು ಸಂಕಲ್ಪ, ರೈತ ಪರವಾದಂಥ ಚಿಂತನೆ ಆದಂಥ ಯಡಿಯೂರಪ್ಪನವರ ಸಂಕಲ್ಪ, ಇದೆಲ್ಲದೂ ಕೂಡ ಜನರಿಗೆ ಮನ ಮುಟ್ಟೋ ರೀತಿಯಲ್ಲಿ ನಮ್ಮ ಕಾರ್ಯಕರ್ತರು ಶ್ರಮವನ್ನು ವಹಿಸಿದ್ರು. ಅದು ಪ್ರತಿಫಲ ಇವತ್ತು ಈ ಒಂದು ಅಂತರದಲ್ಲಿ ಜನ ಆಶೀರ್ವಾದ ಮಾಡಿದ್ದಾರೆ. ಇಷ್ಟು ಮಾತ್ರ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಕ್ಷೇತ್ರಕ್ಕೆ ಅನ್ಯಾಯ ಆಗದ ರೀತಿಯಲ್ಲಿ ಕೇಂದ್ರದಿಂದ, ರಾಜ್ಯದಿಂದ ಕಟ್ಟ ಕಡೆ ವ್ಯಕ್ತಿ ಏನೇನು ಯೋಜನೆಗಳನ್ನು ಮುಟ್ಟಿಸುವಂಥ ದಿಕ್ಕಿನಲ್ಲಿ ವಿಶೇಷವಾಗಿ ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರೊಂದು ರಾಷ್ಟ್ರೀಯತೆ, ಹಿಂದುತ್ವ, ಮೋದಿಜಿಯವರೊಂದು ಸಂಕಲ್ಪ, ಕನ್ಯಾಕುಮಾರಿಯ ರಾಕ್ ಟೆಂಪಲ್ನ ಒಂದು ಸನ್ನಿಧಾನದಲ್ಲಿ ಅವರ ಮಾಡಿದಂಥ ಅನುಷ್ಠಾನ ಏನಿದೆ, ಇಡೀ ಪ್ರಪಂಚಕ್ಕೆ ಮಾರ್ಗದರ್ಶನ ಮಾಡುವಂಥ ಒಂದು ಶಕ್ತಿ ಭಾರತಕ್ಕೆ ಕೊಡಬೇಕು ಅಂತೇಳಿ ಅವರ ಅಪೇಕ್ಷೆ ಏನಿದೆ, ಆ ದಿಕ್ಕಲ್ಲಿ ನಾವೆಲ್ಲ ಕಾರ್ಯಕರ್ತರು ಕೈ ಜೋಡಿಸಲಿಕ್ಕೆ ಆ ಶಕ್ತಿಯನ್ನ ಧಾರೆ ಎಳೀಲಿ ಅಂತ ನಾನು ಈ ಸಂದರ್ಭದಲ್ಲಿ ಮತದಾರ ದೇವರು ಈಗಾಗಲೇ ಆ ಶಕ್ತಿನ ಕೊಟ್ಟಿದ್ದಾರೆ. ದೇವರಲ್ಲೂ ಕೂಡ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳಕ್ಕೆ ನಾನು ಇಚ್ಛೆ ಪಡ್ತೀನಿ.
ಸರ್, ಕಾಂಗ್ರೆಸ್ನ ಗ್ಯಾರಂಟಿಗಳು ತುಂಬಾ ನಿರೀಕ್ಷೆ ಹುಟ್ಟಿಸಿತ್ತು ಕ್ಷೇತ್ರದಲ್ಲೂ ಕೂಡ. ಅದನ್ನು ಹೇಗೆ ಸರ್ ನೀವು ಡಿಸ್ಕ್ರೈಬ್ ಮಾಡ್ತೀರಾ ಮತ್ತು ವಿಜಯನ ಹೇಗೆ ಬಣ್ಣಿಸ್ಕೊಳ್ತೀರಾ?
ಸಾಕಷ್ಟು ಪ್ರಚಾರಗಳು, ಅಪಪ್ರಚಾರಗಳು ಸಾಕಷ್ಟು ಕೂಡ ನಡೀತು. ಸಹಜ, ಒಂದು ಸರ್ಕಾರ ಅವ್ರ ಸಾಧನೆಯನ್ನ ಹೇಳ್ಕೊಳ್ಳುವಂಥದ್ದು ಸಹಜವಾದಂಥ ಪ್ರಕ್ರಿಯೆ. ಆದರೆ ಶಿವಮೊಗ್ಗದಲ್ಲಿ ಪ್ರಜ್ಞಾವಂತ ಮತದಾರರಿರುವಂಥ ಈ ಕ್ಷೇತ್ರದಲ್ಲಿ ಹಗುರವಾಗಿ ವೈಯಕ್ತಿಕ ಹೇಳಿಕೆಗಳು, ಚರ್ಚೆಗಳು, ಪಕ್ಷದ ಮುಖಂಡರುಗಳ ಬಗ್ಗೆ, ಪಕ್ಷದ ಬಗ್ಗೆ, ನಮ್ಮ ಕುಟುಂಬದ ಬಗ್ಗೆ ಈ ರೀತಿಯಂತ ಅನಾವಶ್ಯಕ ಚರ್ಚೆಗಳಿಗೆ ಇಲ್ಲಿ ಚಾಲನೆ ಕೊಡುವಂಥ ಪ್ರಯತ್ನ ಆಯಿತು. ಮತದಾರರು ಇದಕ್ಕೆಲ್ಲ ಮಿಗಿಲಾಗಿ ಯಾರು ಜನರ ಪರವಾಗಿ ಸ್ಪಂದನೆ ಮಾಡ್ತಾರೆ ಆ ಪಕ್ಷಕ್ಕೆ.